ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಬಯಲು ರಂಗಮಂದಿರದ ಆವರಣದಲ್ಲಿ ಇದೇ ಮೇ 11ರಂದು ಸಂಜೆ 5 ಗಂಟೆಗೆ ನಾಗು ಕರಾಟೆ ಮತ್ತು ಡ್ಯಾನ್ಸ್ ಅಕಾಡೆಮಿ ವತಿಯಿಂದ ಪ್ರಥಮ ಬಾರಿಗೆ ರಾಜ್ಯ ಮಟ್ಟದ ನೃತ್ಯ ಸ್ಪರ್ಧೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಕರಾಟೆ ಶಿಕ್ಷಕ ನಾಗರಾಜ್ ಅವರು ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಮೂಲಕ ತಿಳಿಸಿದ್ದಾರೆ. ಇದೇ ವೇಳೆ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಚಿಕ್ಕ ಮಕ್ಕಳಿಗೆ ನೃತ್ಯ ಕಲೆಯನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ತಾಲೂಕಿನಲ್ಲಿ ಪ್ರಥಮ ಬಾರಿಗೆ ನೃತ್ಯ ಸ್ಪರ್ಧೆ ಏರ್ಪಡಿಸಲಾಗಿದ್ದು, ಶಾಸಕರಾದ ಬಿ ದೇವೇಂದ್ರಪ್ಪ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಲಿದ್ದಾರೆ. ಮಾಜಿ ಶಾಸಕರಾದ ಎಸ್ ವಿ ರಾಮಚಂದ್ರಪ್ಪ ಹಾಗೂ ಎಚ್ ಪಿ ರಾಜೇಶ್, ಸಿಐಡಿ ವಿಭಾಗದ ಡಿವೈಎಸ್ಪಿ ಎಚ್ ಜಯರಾಜ್ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಕರೆ ನೀಡಿದರು.
ಇದೇ ತಿಂಗಳು ನಾಳೆ ಬರುವ ಭಾನುವಾರ 11, ಮೇ 11ಕ್ಕೆ ನಮ್ಮ jagalurಲ್ಲಿ ಪ್ರಥಮ ಬಾರಿಗೆ ರಾಜ್ಯ ಮಟ್ಟದ ನೃತ್ಯ ಸ್ಪರ್ಧೆಯನ್ನು ಆಯೋಜಿಸಿದ್ದೀವಿ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ jagalur ಜನತೆ ಮತ್ತು ಪೋಷಕರು, ಮಕ್ಕಳು, ಎಲ್ಲ VIPಗಳು ಎಲ್ಲರೂ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳ್ಕೊತೇನೆ. ಮತ್ತೆ ಇದು ಮತ್ತೆ ಇನ್ನು ದೊಡ್ಡದಾಗಿ ಇನ್ನು ಮುಂದೆ ಈ ಕಾಂಪಿಟೇಷನ್ ಬಿಟ್ಟು ಇನ್ನೂ ದೊಡ್ಡದಾಗಿ ಮಾಡ್ಬೇಕಂತ ಇನ್ನೂ ಬಹಳ ಪ್ರಯತ್ನದಿದ್ದೀವಿ. ನಿಮ್ಮಂಥ ಪತ್ರಕರ್ತರು ಮತ್ತೆ ಬೇರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಖಂಡಿತ ನಮ್ಮ jagalur ಜನತೆಗೆ ಒಂದು ಒಳ್ಳೆಯ ಸಂದೇಶ ಆಗ್ಬೋದು, ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಡೆಸ್ಬೋದು. ಇನ್ನು ಬಹಳ ಕಡೆಯಿಂದ ಟೀಮ್ ಬರ್ತಾ ಇದ್ದಾವೆ. ಸೊ ಆಲ್ಮೋಸ್ಟ್ ಎಲ್ಲ ಕಡೆಯಿಂದ ಪ್ರಕ್ರಿಯೆ ಸ್ವಲ್ಪ ಚೆನ್ನಾಗಿದೆ, ಪ್ರತಿಕ್ರಿಯೆ. ಸೊ ಆಲ್ಮೋಸ್ಟ್ ಈಗ ಫಸ್ಟ್ ಬಹುಮಾನ ಬಂದ್ಬಿಟ್ಟು ಸೋಲೋ ಗ್ರೂಪಿಗೆ 50,000 ಪ್ರಥಮ ಬಹುಮಾನ ಇರುತ್ತೆ. ಸೆಕೆಂಡ್ ಬಂದ್ಬಿಟ್ಟು 30 ಇರುತ್ತೆ. ಥರ್ಡ್ ಬಂದ್ಬಿಟ್ಟು 15,000 ಇರುತ್ತೆ. ಸೋಲೋ ಮತ್ತೆ ಸೀನಿಯರ್ಗೆ ಅಂತಾನೆ ಒಂದು, ಅಂದ್ರೆ 14 ಮೇಲೆ 18 ಎಷ್ಟಾದ್ರೂ ಇಲ್ಲಿ ಅವ್ರಿಗೆ ಬಂದರೆ ಫಸ್ಟ್ ಪ್ರೈಸ್ 10 ಮತ್ತೆ ಸೆಕೆಂಡ್ 5 ಮಾಡಿದೀವಿ. ಮತ್ತೆ ಜೂನಿಯರ್ಗೂ ಸೇಮ್ ಅದು 10 ಮತ್ತೆ 5,000 ಪ್ರಥಮ ಬಹುಮಾನ ಅಂತ ಮಾಡಿದೀವಿ. ಮತ್ತೆ ಅವರಿಗೆ ಸ್ಪೆಷಲ್ ಆಗಿ ಮತ್ತೆ ಒಂದು ನಟರಾಜ ಟ್ರೋಫಿಯನ್ನ ನಾವು ನಮ್ಮ ಟೀಮಿಂದ ಕೊಡ್ತಾ ಇದೀವಿ.
ಇದೇ ವೇಳೆ ತಪಸ್ಸು ಟ್ರಸ್ಟ್ನ ಮುಖ್ಯಸ್ಥ ಮಂಜುನಾಥ್ ಗುರೂಜಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಕರಾಟೆ ಡ್ಯಾನ್ಸ್ ತರಬೇತಿಗಳು ತುಂಬಾ ಅವಶ್ಯಕತೆ ಇದೆ. ಶಿಕ್ಷಕರಾದ ನಾಗರಾಜ್ ಚಿಕ್ಕ ಮಕ್ಕಳಿಗೆ ಉತ್ತಮ ತರಬೇತಿ ನೀಡಿ ಸಿದ್ಧತೆ ಮಾಡುತ್ತಿದ್ದಾರೆ. ಮಕ್ಕಳಲ್ಲಿ ಪ್ರೋತ್ಸಾಹ ತುಂಬುವ ಉದ್ದೇಶದಿಂದ ನೃತ್ಯ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದ್ದು, ಎಲ್ಲರೂ ಸಹಕರಿಸಿ ಬೆಂಬಲಿಸಿ ಎಂದು ಮನವಿ ಮಾಡಿದರು.
2025 ಬಯಲು ರಂಗಮಂದಿರದಲ್ಲಿ ಇದಕ್ಕೆ ನಮ್ಮ ರಾಜ್ಯದ ವಿವಿಧ ಭಾಗಗಳಿಂದ ರಾಜ್ಯ ಮಟ್ಟದ ನೃತ್ಯ ಸ್ಪರ್ಧೆ ಆಗಿರೋದ್ರಿಂದ ರಾಜ್ಯದ ವಿವಿಧ ರಾಜ್ಯಗಳಿಂದ ಸ್ಪರ್ಧಿಗಳು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಈ ಮೂಲಕ
ಈ ಸಂದರ್ಭದಲ್ಲಿ ಕರಾಟೆ ಮತ್ತು ಡ್ಯಾನ್ಸ್ ಶಿಕ್ಷಕಿ ಕಾವ್ಯ ಇದ್ದರು.